ಅಮ್ಮ, ಅಮ್ಮ,
ಹಾ
ಅಮ್ಮ, ಹೊಟ್ಟೆ ಹಸಿತೈತೆ, ಏನಾದ್ರೂ ತಿನ್ನೋಕ್ ಕೊಡಮ್ಮ.
ಆಯ್ತಿರಮ್ಮ, ಒಂದ್ ಐದ್ ನಿಮಿಷ ಇರು, ಆಯ್ತು ಕೊಡ್ತೀನಿ.
ಅಮ್ಮ, ಅಮ್ಮ,
ಏನ್ ಹೇಳೆ?
ನಮ್ಮ ಕಾಲೇಜಲ್ಲಿ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದ್ ಎರಡು ದಿನ ಆಚೆ ಟ್ರಿಪ್ ಹೋಗೋಣ ಅಂತ ಪ್ಲಾನ್ ಮಾಡ್ತಿದೀವಮ್ಮ, ಹೋಗ್ಬಿಟ್ಟು ಬರ್ಲಾ?
ಹಾ ಅಮ್ಮೋ, ನಿಮ್ಮ ಅಪ್ಪಂಗೆ ಏನಾದ್ರು ಗೊತ್ತಾದ್ರೆ ನನಗ್ ಬೈತಾರೆ ಕಣಮ್ಮ. ನನ್ನಂತೂ ದಯವಿಟ್ಟು ಕೇಳ್ಬೇಡ. ನಿಮ್ಮ ಅಪ್ಪನ್ ಕೇಳ್ಕೊಂಡು ನೀನ್ ಎಲ್ಲಾದ್ರೂ ಹೋಗು.
ಅಮ್ಮ ಪ್ಲೀಸ್ ಅಮ್ಮ.
ಫೀಸು ಇಲ್ಲ ಏನು ಇಲ್ಲ ಕಣೆ. ಫಸ್ಟು ಕಾಲೇಜ್ ಮುಗಿಸ್ಕೊ, ಎಕ್ಸಾಮ್ ಹತ್ರ ಬರ್ತದೆ, ಸ್ವಲ್ಪ ಓದೋದ್ ಕಡೆ ಗಮನ ಕೊಡು. ಟ್ರಿಪ್ ಅದು ಇದು ಸುತ್ತೋದ್ ಕಡೆ ಗಮನ ಕೊಡ್ಬೇಡ ನೀನು, ಗೊತ್ತಾಯ್ತಾ? ಸದ್ಯಕ್ ನಿಂದು ಡಿಗ್ರಿ ಮುಗಿದ್ರೆ ಸಾಕಾಗಿದೆ, ಮದುವೆ ಮಾಡಿ ಕಳಿಸ್ತೀನಿ. ಆಮೇಲೆ ನಿನ್ ಗಂಡನ ಜೊತೆ ಎಲ್ಲಾರ ಹೋಗು, ಟ್ರಿಪ್ಪಾರ ಹೋಗು, ದುಬೈಗಾರ ಹೋಗು, ಬಾಂಬೆಗಾರ ಹೋಗು, ಎಲ್ಲಾರ ಹೋಗು, ನಾನು ಕೇಳಲ್ಲ.
ಅಮ್ಮ, ನಾಳೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಫಿಲಮ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ, ಹೋಗ್ಬಿಟ್ಟು ಬರ್ಲಾ?
ಎಲ್ಲೂ ಬೇಡಮ್ಮ, ಬೇಕಾದ್ರೆ ನಿನ್ ಮದುವೆ ಆದ್ಮೇಲೆ ನಿನ್ ಗಂಡನ ಜೊತೆ ಎಲ್ಲಾದ್ರೂ ಹೋಗು.
ಹೋಗಮ್ಮ ನೀನು. ಏ ಒಂದು ಫೈವ್ ಮಿನಿಟ್ಸ್ ಇದ್ರೆ ನಾನು ಬರ್ತೀನಿ. ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಪಕ್ಕದ ರೋಡಲ್ಲಿ ಚಾಟ್ಸ್ ತಿನ್ನಕ್ ಬಂದಿದ್ದಾರೆ, ನಾನು ಹೋಗ್ಬಿಟ್ಟು ಬರ್ಲಾ?
ಏನು ಬೇಡಮ್ಮ, ಮದುವೆ ಮಾಡ್ಕೊಂಡು ನಿನ್ ಗಂಡನ ಜೊತೆ ಎಲ್ಲಾದ್ರೂ ಹೋಗು, ಏನಾದ್ರು ತಿನ್ನಕ್ ಹೋಗು, ನಾನ್ ಬೇಡ ಅನ್ನಲ್ಲ.
ಅಮ್ಮ
ಹೋಗ್ ಒಳಗಡೆ ಅನ್ನಲ್ಲ. ಇದೆಲ್ಲ ಹೋಗ್ತಿದೀಯ ಟವಲ್ ಹೆಗಲ್ ಮೇಲೆ ಹಾಕೊಂಡು?
ಹಾ, ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಸ್ನಾನಕ್ಕಾದ್ರೂ ಹೋಗ್ಲಾ ಇಲ್ಲ ಅದನ್ನು ನನ್ನ ಮದ್ವೆ ಆದ್ಮೇಲೆ ನನ್ನ ಗಂಡ ಜೊತೆನೆ ಹೋಗ್ಲಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಅತ್ತೆ, ನಾನು ಸ್ವಲ್ಪ ಅಂಗಡಿಗೆ ಹೋಗಿ ಬರ್ತೀನಿ ಅತ್ತೆ.
ಹಂಗೆ ಅಂಗಡಿಗೆ ಹೋಗ್ತೀಯಲ್ಲಮ್ಮ, ಹಂಗೆ ಆ ಪಕ್ಕದಲ್ಲಿ ಮೂರನೇ ಮನೆ ಐತಲ್ಲ, ಮೂರನೇ ಮನೆ ಮೇಲ್ಗಡೆ ಅವಳು ಕಮಲ, ಕಮಲನ ಮಂಜಕ್ಷನ್ ಅವಳ ಹೆಸರು. ಅವಳು ಐವತ್ತು ರೂಪಾಯಿ ಕೊಡ್ಬೇಕು ಕಣಮ್ಮ ನನಗೆ. ಕಪ್ಪುಗಿದ್ದಾಳೆ ನೋಡು, ನೋಡಕ್ಕೆ. ಐವತ್ತು ರೂಪಾಯಿ ಕೊಡ್ಬೇಕು, ಮರಿದಂಗೆ ಇಸ್ಕೊಂಬಿಟ್ಟು ಬಾ.
ಹಾ ಸರಿ ಅತ್ತೆ.
ಅಯ್ಯೋ ದೇವ್ರೆ, ಎಲ್ಲೋದ್ಲು ಈ ಹುಡುಗಿ? ಎರಡು ಅವರ್ ಆಯ್ತಲ್ಲ, ಕೆಳಗಡೆ ಅಂಗಡಿಗೆ ಹೋಗಿ. ಅಯ್ಯೋ ದೇವ್ರೆ, ಎಲ್ಲೋದ್ಲಪ್ಪ ಈ ಹುಡುಗಿ? ಎಷ್ಟು ಟೆನ್ಷನ್ ಕೊಡ್ತಾಳಪ್ಪ. ಎರಡು ಅವರ್ ಆಯ್ತು ಈ ಹುಡುಗಿ ಅಂಗಡಿಗೆ ಹೋಗಿ. ದೇವ್ರೇ ಕಾಪಾಡಪ್ಪ.
ಅತ್ತೆ.
ಬಂದೆನಮ್ಮ. ಎಲ್ಲೋಗಿದ್ದಮ್ಮ ಇಷ್ಟೊತ್ತು ನೀನು? ಎಷ್ಟು ಟೆನ್ಷನ್ ಆಗೋಗಿತ್ತು ಗೊತ್ತಾ ನನಗೆ. ಫೋನ್ ಬೇರೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ?
ಅತ್ತೆ, ನನ್ನ ಮೇಲೆ ಅಷ್ಟೊಂದು ಪ್ರೀತಿನ ಅತ್ತೆ ನಿಮಗೆ?
ಪ್ರೀತಿನೂ ಇಲ್ಲ, ಮಣ್ಣು ಇಲ್ಲ. ನಂದು ಐವತ್ತು ರೂಪಾಯಿ ಎತ್ಕೊಂಡು ಎಲ್ಲಿ ಹೋಗ್ಬಿಟ್ಟು ಅಂತ ಅಂದ್ಕೊಂಡು ಭಯ ಆಗೋಯ್ತು ನನಗೆ. ಕೊಡಿ ಫಸ್ಟು. ಅಪ್ಪ.
有人。